ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಅನುದಿನವೂ ದೇವರ ವಾಕ್ಯವನ್ನು ಧ್ಯಾನ ಮಾಡುತ್ತಾ ದೈವಶಕ್ತಿಯನ್ನು ಹೊಂದಿಕೊಳ್ಳುತ್ತಾ ಆತ್ಮೀಕವಾಗಿ ಬಲಗೊಳ್ಳುತ್ತಿರುವಂಥ ನಿಮ್ಮೆಲ್ಲರಿಗೂ ಮತ್ತು ಈ ದಿನ ವಿಡಿಯೋ ನೋಡಲಿಕ್ಕೆ ಬಂದಿರುವಂಥ ನಿಮಗೂ ನಿಮ್ಮ ಕುಟುಂಬಕ್ಕೂ ಪರಾತ್ಪರನ ಸರ್ವಶಕ್ತನಾದ ಸಹಾಯವೂ ಆಶೀರ್ವಾದವೂ ಉಂಟಾಗಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ದೇವರ ವಾಕ್ಯ ಧ್ಯಾನಕ್ಕೆ ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ಪ್ರಿಯರೇ, ಪ್ರೀತಿ ದೇವಜನವೇ, ನೀವು ಆರ್ಥಿಕವಾಗಿ ಸದೃಢವಾಗದೇ ಇದ್ದರೂ ಪರವಾಗಿಲ್ಲ, ನೀವು ಕೆಲಸ ಸಿಕ್ಕಿ ಮುಂದಕ್ಕೆ ಹೋಗದೇ ಇದ್ದರೂ ಪರವಾಗಿಲ್ಲ, ಈ ಲೋಕದಲ್ಲಿ ಒಂದು ಮನೆ ಕಟ್ಟದೇ ಇದ್ದರೂ ಪರವಾಗಿಲ್ಲ, ಆಸ್ತಿ ಮಾಡದೇ ಇದ್ದರೂ ಪರವಾಗಿಲ್ಲ, ಸಾಧನೆ ಮಾಡದೇ ಇದ್ದರೂ ಪರವಾಗಿಲ್ಲ, ಯಾವುದರಲ್ಲಿ ಕೂಡ ನೀವು ಸದೃಢವಾಗಿರಬೇಕೆಂದು ನಾನಾಗಲಿ ಬೈಬಲ್ ಆಗಲಿ ಹೇಳುವುದಿಲ್ಲ. ಇದೇನು ಪಾಸ್ಟರ್ ಈ ಥರ ಹೇಳ್ಬಿಟ್ರಿ ಅಂತ ನೀವು ಅಂದುಕೊಳ್ಳಬಹುದು. ದೇವಜನವೇ, ನಾವು ಹಣದಲ್ಲಿಯೂ ನಾವು ಆಸ್ತಿಯಲ್ಲಿಯೂ ಆಶೀರ್ವಾದದಲ್ಲಿಯೂ ಆರೋಗ್ಯದಲ್ಲಿಯೂ ಎಂಥ ವಿಚಾರದಲ್ಲಿ ಕೂಡ ನಾವು ಸದೃಢರಾಗಿದ್ದರೂ ನಂಬಿಕೆಯಲ್ಲಿ ಬಿದ್ದು ಹೋಗಿದ್ದರೆ ಯಾವ ಪ್ರಯೋಜನವೂ ಇಲ್ಲ. ಆದುದರಿಂದ ದೇವರ ವಾಕ್ಯ ಹೇಳುತ್ತದೆ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು ಎಂದು. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನಾರನೆಯ ಅಧ್ಯಾಯ ಹದಿಮೂರನೆಯ ವಚನ, ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ ಎಂದು ಹೇಳುತ್ತದೆ. ಪ್ರೀತಿಯ ದೇವಜನವೇ, ಸರ್ಕಾರಗಳು ಹೇಳುತ್ತವೆ, ನಾವು ತುಂಬ ಸದೃಢರಾಗಿದ್ದೇವೆ, ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಎಲ್ಲ ವಿಷಯಗಳಲ್ಲಿ ನಮ್ಮ ರಾಜ್ಯ ನಮ್ಮ ದೇಶ ಸದೃಢವಾಗಿದೆ. ದೃಢತೆಯಲ್ಲಿ ಸದೃಢ ಅಂದರೆ ಪಾಸಿಟಿವ್ ಆಗಿ ನಾವು ದೃಢವಾಗಿದ್ದೇವೆ ಎಂಬುದು ಅದರ ಅರ್ಥ. ಅದಕ್ಕೆ ಕೆಲವರು ಹೇಳುತ್ತಾರೆ, ನನ್ನ ಮಗನು ಸೆಟ್ಲ್ ಆಗಿದ್ದಾನೆ. ಕೆಲವರು ಇಂಗ್ಲೀಷಲ್ಲಿ ಹೇಳೋದೆಂದರೆ ಸೆಟ್ಲ್ ಆಗಿದ್ದಾನೆ, ಒಳ್ಳೆಯ ಜಾಬ್ ಸಿಕ್ಕಿದೆ, ಒಳ್ಳೆಯ ಆಶೀರ್ವಾದ ಸಿಕ್ಕಿದೆ, ಒಳ್ಳೆಯ ಜೀವಿತ ಸಿಕ್ಕಿದೆ, ಒಳ್ಳೆಯ ಜೀವನ ಸಂಗಾತಿ ಸಿಕ್ಕಿದ್ದಾರೆ, ಒಳ್ಳೆಯ ವಾಹನ ಸಿಕ್ತು, ಒಳ್ಳೆಯ ಸೈಟು ಸಿಕ್ತು, ಒಳ್ಳೆಯ ಆಫರ್ ಸಿಕ್ತು, ಒಳ್ಳೆಯ ಆಶೀರ್ವಾದ ಸಿಕ್ತು, ಎಲ್ಲ ಹೇಳ್ತಾ ಇರ್ತಾರೆ. ಪ್ರಿಯ ದೇವಜನವೇ, ಸರ್ಕಾರವಾಗಲಿ ಮನೆಯಾಗಲಿ ಜೀವಿತವಾಗಲಿ ಒಂದು ವೇಳೆ ಸದೃಢವಾಗಿರಬಹುದು, ಆದರೆ ಅವೆಲ್ಲವುಗಳಲ್ಲಿ ಸದೃಢವಾಗಿದ್ದುಕೊಂಡು ಕ್ರಿಸ್ತ ನಂಬಿಕೆಯಲ್ಲಿ ನಾವು ದೃಢತೆ ಇಲ್ಲದೆ ಹೋದರೆ ಯಾವ ಪ್ರಯೋಜನವೂ ಇರುವುದಿಲ್ಲ.
ಯಾಕೆಂದರೆ ಕ್ರಿಸ್ತನಲ್ಲಿರುವಂಥವರಿಗೆ, ಕ್ರೈಸ್ತರಿಗೆ ಕ್ರಿಸ್ತ ನಂಬಿಕೆ ಎಂಬುದು ಬಹಳ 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 ಮುಖ್ಯ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡರೂ, ಲೋಕವನ್ನೆಲ್ಲ ಅಂದರೆ ಹೆಸರು ಮಾಡ್ಬೋದು, ಆರೋಗ್ಯ ಹೊಂದಬಹುದು, ಎಲ್ಲ ವಿಚಾರಗಳಲ್ಲಿ ಆಲ್ ಇನ್ ಆಲ್ ಎಲ್ಲ ವಿಚಾರಗಳಲ್ಲಿ ಉನ್ನತಿಯನ್ನು ಪಡೆದುಕೊಳ್ಳಬಹುದು. ಆದರೆ ಕೊನೆಗೆ ಕ್ರಿಸ್ತ ನಂಬಿಕೆ ಇಲ್ಲದೆ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಅದಕ್ಕೆ ಪೌಲನು ಹೇಳುತ್ತಾ ಇದ್ದಾನೆ, ನನ್ನ ಪ್ರಿಯ ದೇವಜನರೇ, ನೀವು ಮಾಡಬೇಕಾದ, ನಡೆದುಕೊಳ್ಳಬೇಕಾದ, ಇರಬೇಕಾದಂಥ ರೀತಿ ಏನೆಂದರೆ, ಒಂದು ಎಚ್ಚರವಾಗಿರಿ, ಬಿ ಅಲರ್ಟ್ ಅಂತ ಹೇಳುತ್ತಾ ಇದೆ. ಯಾಕೆ ದೇವರ ವಾಕ್ಯ ಇವತ್ತು ನಿಮಗೂ ನನಗೂ ಎಚ್ಚರವಾಗಿರಿ ಎಂದು ಹೇಳುತ್ತದಂದರೆ, ಲೋಕವು ನಮ್ಮನ್ನು ಬೀಳಿಸುವುದಕ್ಕೆ ಕಾಯುತ್ತಾ ಇರುತ್ತದೆ. ಮೋಸ ಮಾಡಲಿಕ್ಕೂ, ದೇವರಿಂದ ದೂರ ತೆಗೆದುಕೊಂಡು ಹೋಗಲಿಕ್ಕೂ ಪ್ರಾರ್ಥನೆಯಲ್ಲಿ ತಣ್ಣಗಾಗುವುದು, ವಾಕ್ಯದಲ್ಲಿ ತಣ್ಣಗಾಗುವುದು, ಜೀವಿತದ ಎಲ್ಲ ಆತ್ಮಿಕ ಕಾರ್ಯಗಳಲ್ಲಿ ತಣ್ಣಗಾಗಿ ಹೋಗುವುದು, ಎಷ್ಟೋ ಕಾರ್ಯಗಳು ನಮ್ಮನ್ನು ಆಕರ್ಷಿಸಿ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುತ್ತಾ ಇರುತ್ತವೆ. ಕೆಲವು ರೂಢಿಗಳು, ಕೆಲವು ಪದ್ಧತಿಗಳು, ಕೆಲವು ಕಾರ್ಯಗಳು ನಾವೇ ಬಿಡಬೇಕು ಅಂದರೂ ಕೂಡ ಅವು ನಮ್ಮನ್ನು ಬಿಡುವುದಿಲ್ಲ. ಕೆಲವು ಸಾರಿ ನಮ್ಮಲ್ಲಿ ಅನಿಸುತ್ತದಲ್ಲ, ಅಯ್ಯೋ ಇದು ದೇವರಿಗೆ ಇಷ್ಟ ಇಲ್ಲದೆ ಇರುವಂಥದ್ದು, ನಾನು ಬಿಡಬೇಕು ಅಂದುಕೊಳ್ಳುತ್ತಾರೆ. ಆದರೆ ಅವರು ಅಂದುಕೊಂಡರೂ ಕೂಡ ಅದು ಇವರನ್ನು ಬಿಡುವುದಿಲ್ಲ. ಮರೆತೋಗ್ಬೇಕು ಅಂದುಕೊಳ್ಳುತ್ತೇವೆ, ಬಿಟ್ಟು ಬಿಡಬೇಕು ಅಂದುಕೊಳ್ಳುತ್ತೇವೆ, ಜ್ಞಾಪಿಸಿಕೊಳ್ಳಬಾರದು ಅಂದುಕೊಳ್ಳುತ್ತೇವೆ, ಮಾಡಬಾರದು, ತಿನ್ನಬಾರದು, ಕುಡಿಯಬಾರದು, ನೋಡಬಾರದು, ಕೇಳಬಾರದು, ಆಲೋಚಿಸಬಾರದು ಎಂದು ಅನೇಕ ಸಾರಿ ನೀವು ನಾನು ಎಷ್ಟೋ ಆಲೋಚನೆ ಮಾಡುತ್ತೇವೆ. ಆದರೆ ನನ್ನ ಪ್ರಿಯ ದೇವಜನವೇ, ಎಷ್ಟು ನಾವು ಪ್ರಯತ್ನ ಪಟ್ಟರೂ ಕೂಡ ಈ ಲೋಕದ ಆಧುನಿಕತೆ, ವೈಜ್ಞಾನಿಕತೆ, ಸಾಮಾಜಿಕತೆ ನಮ್ಮನ್ನು ಮತ್ತೆ ಮತ್ತೆ ಎಳೆಯುತ್ತಿರುತ್ತದೆ. ಏನಿದು ವೈಜ್ಞಾನಿಕತೆ, ಸಾಮಾಜಿಕತೆ, ಆಧುನಿಕತೆ ಎಂಬುದಾಗಿ ಹೇಳಿದರೆ, ನೀವು ನೋಡ್ರಿ ಅಂದುಕೊಳ್ಳುತ್ತೀರಿ, ಇಲ್ಲಪ್ಪ ನಾನು ಪ್ರಾರ್ಥನೆ ಮಾಡಬೇಕು, ದೇವರ ಮುಖದರ್ಶನ ಮಾಡಬೇಕು, ದೇವರಿಗೆ ಮೆಚ್ಚುಗೆಯಾಗಿರಬೇಕು ಅಂತ ಅಂದುಕೊಳ್ಳುತ್ತೇವೆ. ಆದರೆ ನಮ್ಮ ಕೈಯಲ್ಲಿ, ನಮ್ಮ ಬಳಿಯಲ್ಲಿ ಯಾವಾಗಲೂ ಇರಬೇಕಾದಂಥ ಒಂದು ಮೊಬೈಲು, ಇಲ್ಲವೇ ಮನೆಯಲ್ಲಿ ಟಿ ವಿ, ಇಲ್ಲವೇ ಲ್ಯಾಪ್ಟಾಪು, ಯಾವುದೋ ಒಂದಾಗಿರಬಹುದು. ಅದಿಲ್ಲದೆ ನಮ್ಮ ಸಮಯ ಹೋಗೋದಿಲ್ಲ. ಟಿ ವಿ, ಮೊಬೈಲು, ಲ್ಯಾಪ್ಟಾಪು ಇವುಗಳಿಲ್ಲದೆ ನಾವು ಜೀವಿತವನ್ನು, ಒಂದು ದಿನವನ್ನು ಕಳೀಲಿಕ್ಕೆ ಸಾಧ್ಯ ಆಗುತ್ತದಾ? ನಿಮ್ಮಲ್ಲಿ ಕೆಲವರಿಗೆ ಸಾಧ್ಯ ಆಗಬಹುದು. ಬೇರೆ ಕಾರ್ಯಗಳು, ನಾನು ಹೇಳ್ತಾ ಇರೋದು ವಾಕ್ಯ ಅಲ್ಲ, ಬೇರೆ ಕಾರ್ಯಗಳು. ಆದರೆ ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿರುತ್ತದೆ.
ಟಿ ವಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತದೆ. ಕೆಲವರು ಎದ್ದಾಗ ಒಂದು ಟೀ ಕುಡಿಬೇಕು, ಕಾಫಿ ಕುಡಿಬೇಕು, ಕೆಲವರಿಗೆ ಆಚೆ ಸುತ್ತಬೇಕು, ಕೆಲವರಿಗೆ ಏನೇನೋ ರೂಢಿ ಇರ್ತದೆ. ಅದು ಮಾಡದೇ ಹೋದರೆ ಅವರ ಮನಸ್ಸು, ಅವರ ಜೀವಿತ ಅವರ ಕಂಟ್ರೋಲಲ್ಲಿ ಇರೋದಿಲ್ಲ, ಅಲ್ಲೇ ಸುತ್ತುತ್ತಾ ಇರ್ತದೆ ಮನಸ್ಸು. ಇವತ್ತು ನನ್ನ ಪ್ರಿಯ ದೇವಜನವೇ, ಎಷ್ಟೋ ಜನರನ್ನ ಆಧುನಿಕತೆ ಅಂದರೆ ಏನಂದರೆ ಈ ಮಾಡರ್ನೈಸೇಷನ್, ಈ ಟೆಕ್ನಾಲಜಿ ಏನಿದೆಯೇ ಗೊತ್ತಲ್ಲ, ಇದು ಮನುಷ್ಯರನ್ನ ಕೈಯಲ್ಲಿಟ್ಕೊಂಡ್ಬಿಟ್ಟಿದೆ. ನೀವು ಪೇಮೆಂಟ್ ಮಾಡಬೇಕಾದ್ರೂ ಮೊಬೈಲ್ ಬೇಕು, ಯಾರ ಹತ್ರದ್ದು ಮಾತಾಡಬೇಕಾದ್ರೂ ಮೊಬೈಲ್ ಬೇಕು, ಯಾರ ಹತ್ರಾದ್ರೂ ಏನೋ ಕೆಲಸ ಮಾಡಬೇಕಾದ್ರೂ ಮೊಬೈಲ್ ಬೇಕು. ಮೊಬೈಲ್ ಇಲ್ಲದೆ, ಟೆಕ್ನಾಲಜಿ ಇಲ್ಲದೆ ಮನುಷ್ಯನಿಲ್ಲ. ಹಾಗಾದರೆ ತನ್ನ ಹೆಚ್ಚಿನ ಸಮಯವನ್ನು ಟೆಕ್ನಾಲಜಿಗೆ ಕೊಡ್ತಾ ಇದ್ದಾನೆ. ಎಚ್ಚರವಾಗಿರಬೇಕು. ಅನೇಕರು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಬೈಬಲ್ಗೆ ವಿರೋಧವಾದಂಥ ಸಂದೇಶಗಳು, ಅವರ ಧರ್ಮಗಳ ಕುರಿತಾದಂಥ ಸಂದೇಶಗಳು, ಬೇ ಯೇಸು ಕ್ರಿಸ್ತನು ಸುಳ್ಳು, ಯೇಸು ಕ್ರಿಸ್ತನು ಇಲ್ಲ, ರಕ್ಷಣೆ ಇಲ್ಲ, ಪರಲೋಕ ಇಲ್ಲ, ದೇವರೇ ಇಲ್ಲ, ಈ ಥರದ ಅನೇಕ ವಿಡಿಯೋಗಳು ಬರ್ತಾ ಇದ್ದಾವೆ. ಧರ್ಮ, ನಾನು, ನಮ್ಮ ದೇಶ, ನಮ್ಮ ಸಂಸ್ಕೃತಿ, ಇವರು ಹೊರಗಿನವರು, ಇವರು ಬೇರೆಯವರು ಅನ್ನಂಥ ಜಗಳಗಳು, ವೈಷಮ್ಯಗಳು, ಅಸೂಯೆಗಳು ತುಂಬ ಬರ್ತಾ ಇದ್ದಾವೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಸಿ ಹೇಳುತ್ತಾ ಇದ್ದಾನೆ, ಲೋಕವಾಗಲಿ ಲೋಕದಲ್ಲಿರುವಂಥವುಗಳನ್ನಾಗಲಿ ಪ್ರೀತಿಸಬೇಡಿರಿ. ದೇವರ ವಾಕ್ಯವು ಹೇಳುತ್ತಾ ಇದೆ, ಭೂಲೋಕದಲ್ಲಿದ್ದರೂ ಪರಲೋಕ ಭಾವದವರಾಗಿರ್ರಿ. ನಾನು ಹೇಳುತ್ತೇನೆ ದೇವಜನವೇ, ಈ ಭೂಲೋಕದಲ್ಲಿ ವಸ್ತುಗಳಿಂದ ನಾವು ಸಂತೋಷ ಪಡಲಿಕ್ಕಾಗುವುದಿಲ್ಲ, ವ್ಯಕ್ತಿಗಳಿಂದ ಸಂತೋಷ ಪಡಲಿಕ್ಕಾಗುವುದಿಲ್ಲ, ತಿನ್ನುವುದರಿಂದ, ಕುಡಿಯುವುದರಿಂದ, ನೋಡುವುದರಿಂದ ಪರಿಪೂರ್ಣವಾದ ಸಂತೋಷ ಬರುವುದಿಲ್ಲ. ಬದಲಾಗಿ ನಮ್ಮ ನಂಬಿಕೆಯನ್ನು ಅಪನಂಬಿಕೆಯಾಗಿ ಮಾಡುತ್ತದೆ. ಎಷ್ಟೋ ಜನರಿಗೆ ಇವತ್ತು ನಂಬಿಕೆ ಕಡಿಮೆ ಆಗ್ತಾ ಬರ್ತಾ ಇದೆ. ದುಡಿಬೇಕಪ್ಪ, ಓದ್ಬೇಕಪ್ಪ, ಬುದ್ಧಿ ಇರಬೇಕಪ್ಪ, ಏನಾದರೂ ಮಾಡಬೇಕಪ್ಪ, ಇಲ್ಲಾಂದ್ರೆ ಈ ಲೋಕದಲ್ಲಿ ಜೀವಿಸಕ್ಕಾಗೋದಿಲ್ಲಪ್ಪ ಅಂತ ಲೋಕ ಹೇಳಿದ ರೀತಿ ನೀತಿಗಳಲ್ಲೇ ನಡೆಯುತ್ತಾ ಇದ್ದೇವಾ? ನಿಮ್ಮ ಕುಟುಂಬ ಹೇಗಿದೆ? ಪ್ರಿಯ ದೇವಜನವೇ, ನಾವು ನಮ್ಮ ಕುಟುಂಬವು ಹೇಳಬೇಕು, ನಮಗೆ ಆದಾಯಕ್ಕಿಂತಲೂ, ನಮಗೆ ಸಾಧನೆಗಿಂತಲೂ, ನಮಗೆ ಲಾಭಕ್ಕಿಂತಲೂ, ನಮಗೆ ಆಶೀರ್ವಾದಕ್ಕಿಂತಲೂ ನಾವು ದೇವರಲ್ಲಿ ಸಮಯವನ್ನು ಕಳೆಯಬೇಕು. ಆಮೇನ್. ದೇವರಿಗಾಗಿ ಜೀವಿಸಬೇಕು. ಆಗ ದೇವರು ನಮ್ಮ ನಂಬಿಕೆಯನ್ನು ನೋಡಿ ನಮ್ಮನ್ನು ಹೊಗಳುತ್ತಾನೆ. ಇಲ್ಲದೆ ಹೋದರೆ ಯೇಸುಸ್ವಾಮಿ ನಂಬಿಕೆ ಇಲ್ಲದ ಮೂರ್ಖ ಸಂತಾನವೇ ಎಂದು ಕರೆಯುತ್ತಾನೆ. ಒಂದು ವಾಕ್ಯ ನಾವು ಓದಿಕೊಳ್ಳೋಣ. ಮಾರ್ಕನ ಸುವಾರ್ತೆ, ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೆಯ ಅಧ್ಯಾಯ ಅದರ ಹನ್ನೊಂದನೆಯ ವಚನದಲ್ಲಿ, ಅದಕ್ಕಾತನು, ಎಲ್ಲ ನಂಬಿಕೆ ಇಲ್ಲದಂಥ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನ ಸಹಿಸಿಕೊಳ್ಳಲಿ ಅಂತ ಹೇಳುತ್ತಾ ಇದೆ. ಆಮೇನ್. ಇನ್ನೆಷ್ಟು ದಿನ ನಿಮ್ಮನ್ನ ಸಹಿಸಿಕೊಳ್ಳಲಿ.
ಇನ್ನೆಷ್ಟು ದಿನ ನಾನು ನಿಮ್ಮ ಬಳಿಯಲ್ಲಿರಲಿ, ಎಷ್ಟು ದಿನ ನಿಮ್ಮ ಸಂಗಡ ಇರಲಿ. ಅಂದರೆ ಅದರರ್ಥ ಆತನು ಶಾರೀರಿಕವಾಗಿ ಇದ್ದಾಗ ಶಾರೀರಿಕವಾಗಿದ್ದಾಗ ಹೇಳ್ತಾ ಇರೋದು, ನಾನೆಷ್ಟು ಸಂಗಡ ನಿಮಗೆ ಹೇಳ್ಕೊಡ್ಲಿ, ನಾವೆಷ್ಟು ಪ್ರಸಂಗಗಳನ್ನು ಕೇಳುತ್ತಿದ್ದೇವೆ, ಎಷ್ಟೊಂದು ಸಾರಿ ನಾವು ಪ್ರಾರ್ಥಿಸಿದ್ದೇವೆ, ಆದರೆ ನಾವು ನೋಡ್ತಾ ಇದ್ದೇವೆ ನಮ್ಮ ನಂಬಿಕೆಯು ಹೇಗಿದೆ. ಇವತ್ತು ನಮ್ಮ ನಂಬಿಕೆ ಕುಗ್ಗಿದ್ದರೆ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಹೇಳುತ್ತೇನೆ ನನ್ನ ಪ್ರಿಯ ದೇವಜನವೇ, ಸಂಪ್ರದಾಯಕ್ಕೂ ನಟನೆಗೂ ದೇವರ ಹತ್ರ ಜಾಗ ಇಲ್ಲ. ಅದು ಮನುಷ್ಯರನ್ನ ಮೆಚ್ಚಿಸಬಹುದು, ಪಾಸ್ಟರ್ನ ಮೆಚ್ಚಿಸಬಹುದು, ದೇವರನ್ನ ಮೆಚ್ಚಿಸಕ್ಕಾಗುವುದಿಲ್ಲ. ದೇವರ ಮುಂದೆ ಬಂದಾಗ ಯಥಾರ್ಥವಾಗಿರಬೇಕು. ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಕರೆದು, ಏನಿದು ನಂಬಿಕೆ ಇಲ್ಲದಂಥ ಸಂತಾನವೇ ಅಂತ ಕರೀತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಯಾರೋ ಏನೋ ಹೇಳ್ತಾ ಇದ್ದಾರೆ, ಯಾರೋ ಏನೋ ಅಂತ ಇದ್ದಾರೆ, ಭಯಪಡಿಸ್ತಾ ಇದ್ದಾರೆ, ನಿಮ್ಮಲ್ಲಿ ತಪ್ಪು ಕಂಡುಹಿಡಿಯುತ್ತಾ ಇದ್ದಾರೆ, ನಿಮಗೆ ಎತ್ತಿ ತೋರಿಸ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ನೀವು ನಾನು ನಂಬಿಕೆಯಲ್ಲಿ ಕುಗ್ಗಿ ಹೋಗಬಾರದು. ನನಗಿದು ನಡೆಯುತ್ತಾ, ನನ್ನಿಂದ ಆಗುತ್ತದಾ, ನನ್ನ ಕುಟುಂಬವು ಮೇಲೆ ಬರಲಿಕ್ಕೆ ಸಾಧ್ಯವಾ? ಸುಳ್ಳು ಹೇಳಿನೇ ಮೇಲಕ್ಕೆ ಬರಬೇಕು, ಮೋಸ ಮಾಡಿನೇ ಮೇಲಕ್ಕೆ ಎದ್ದೇಳಬೇಕು, ಏನಾದರೂ ವಂಚನೆ ಮಾಡಿನೇ ನಾವು ಲಾಭ ಮಾಡಿಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಮರೆತು ಬಿಡಿರಿ. ಯಾಕೆಂದರೆ ನಾವು ದುಡಿಯುವ ದುಡಿಮೆ ಒಂದಲ್ಲ ಒಂದು ದಿವಸ ನಮಗೆ ಆಶೀರ್ವಾದವಾಗಿ ಅದು ಹಿಂತಿರುಗಿ ಬಂದೇ ಬರುತ್ತದೆ. ಬರುವುದಿಲ್ಲ ಎಂದು ಅಲ್ಲವೇ ಅಲ್ಲ, ಖಂಡಿತ ಬರುತ್ತದೆ. ಒಂದು ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಒಂದು ಸಾರಿ ನಾವು ನೋಡುವಾಗ ಒಬ್ಬ ಒಬ್ಬ ವ್ಯವಸಾಯಗಾರನು ವ್ಯವಸಾಯ ಮಾಡುತ್ತಿರುತ್ತಾನೆ. ಒಬ್ಬ ವ್ಯವಸಾಯದ ತೋಟದ ಅರಿವಿಲ್ಲದ ಒಬ್ಬ ಹುಡುಗ ಆ ಕಡೆ ಬರ್ತಾನೆ. ಅಲ್ಲಿ ಬಂದಾಗ ಅಲ್ಲಿ ಸ್ವಲ್ಪ ಏನೋ ಗುಣಿ ಇದ್ದ ಹಾಗೆ ಇದೆ, ಕೆಸರಿದ್ದ ಹಾಗೆ ಇದೆ. ಹಾಗೆ ಏನೆಂದು ನೋಡಲಿಕ್ಕೆ ಹೋದಾಗ ಅದರಲ್ಲಿ ಬಿದ್ದು ಬಿಡುತ್ತಾರೆ. ಬಿದ್ದು ಬಿಟ್ಟಾಗ ಆ ಒಂದು ಕೆಸರು ಅವನನ್ನು ಒಳಕ್ಕೆ ಎಳ್ಕೊಳ್ಳುತ್ತಾ ಇರುತ್ತದೆ. ಕೆಸರಲ್ಲಿ ಆತನು ಮೇಲಕ್ಕೆ ಬರಬೇಕೆಂದು ಪ್ರಯತ್ನಿಸಿದಷ್ಟು ಅವನು ಒಳಗೇ ಹೋಗ್ತಾ ಇರ್ತಾನೆ, ಅರಚಿಕೊಳ್ಳುತ್ತಾನೆ, ಕೂಗಿಕೊಳ್ಳುತ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ನೋಡುತ್ತೇವೆ. ಅಲ್ಲಿಯೇ ಇದ್ದಂಥ ಒಬ್ಬ ವ್ಯವಸಾಯಗಾರನು ಇದನ್ನು ನೋಡಿಬಿಟ್ಟು ಓಡಿ ಬಂದು ತನ್ನ ಪ್ರಾಣವನ್ನು ಲೆಕ್ಕಿಸದೆ, ಅದು ಯಾರ್ದೋ ಮಗು, ಪ್ರಾಣವನ್ನು ಲೆಕ್ಕಿಸದೆ ಆ ಮಗುವಿನ ಜೀವಿತವನ್ನು ಕಾಪಾಡುತ್ತಾನೆ. ಮಾರನೆಯ ದಿನದಲ್ಲಿ ಅವರ ಮನೆಯ ಹತ್ತಿರಕ್ಕೆ ಒಂದು ಒಳ್ಳೆಯ ಕಾರು ಬರು ಬಂದು ನಿಂತುಕೊಳ್ಳುತ್ತದೆ. ಅದರಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ಇಳಿದು ಬರುತ್ತಾನೆ. ನಿನ್ನೆಯ ದಿನದಲ್ಲಿ ನನ್ನ ಮಗನನ್ನು ಕಾಪಾಡಿದ್ದು ನೀವೇನಾ ಎಂದು ಕೇಳುತ್ತಾರೆ. ಹೌದು ಅಯ್ಯ ಎಂದು ಕೇಳಿದಾಗ ಆ ವ್ಯಕ್ತಿ, ಆ ನೀವೇನಾ, ಸರಿ, ನೀವು ನನ್ನ ಮಗನಿಗೆ ಮಾಡಿದ ಉಪಕಾರಕ್ಕೆ ನಿಮಗೇನಾದರೂ ಕೊಡಬೇಕಲ್ವಾ ಅಂದಾಗ ಆ ವ್ಯಕ್ತಿ ಹೇಳುತ್ತಾರೆ, ಇಲ್ಲ ಅಯ್ಯ, ಅದು ನನಗೆ ಬೇಡ, ಯಾಕೆಂದರೆ ನಾನು ಕಾಪಾಡಿದ್ದಕ್ಕೆ ನೀವು ಬೆಲೆ ಕಟ್ಟಿದ ಹಾಗಾಗುತ್ತದೆ, ನನಗೆ ಬೇಡ, ಅದು ಹಾಗೇ ಇರಲಿ, ಹೋಗ್ರಿ ಎಂದು ಹೇಳುತ್ತಾರೆ. ಎಷ್ಟೇ ಬಲವಂತ ಮಾಡಿದರೂ ಆ ವ್ಯಕ್ತಿ ಇದನ್ನು ಅಂಗೀಕರಿಸಿಕೊಳ್ಳುವುದಿಲ್ಲ. ಆದರೆ ಅಲ್ಲಿ ಇನ್ನೇನು ಹೋಗಬೇಕನ್ನುವಾಗ ಈ ರೈತನ ಮಗನು ಆಚೆನೆ ಬರ್ತಾನೆ. ಹುಡುಗ ಸೇಮ ಮಗನ ವಯಸ್ಸಿನವನೇ. ಆ ಹುಡುಗನು ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಶಾಲೆಗೆ ಹೋಗದೆ ಆತನು ಹಾಗೇ ಇರುತ್ತಾನೆ. ನನ್ನ ಪ್ರೀತಿಯ ದೇವಜನವೇ, ಆ ಒಂದು ಹುಡುಗನನ್ನು ನೋಡಿದಂಥ ಈ ಒಂದು ಶ್ರೀಮಂತ ವ್ಯಕ್ತಿ, ಅಯ್ಯ, ನೀವು ನನ್ನ ಮಗನನ್ನು ಉಳಿಸಿದ್ದೀರಿ, ಅದಕ್ಕೆ ಬದಲಾಗಿ ನಿನ್ನ ಮಗನನ್ನು ನಾನು ಓದಿಸುತ್ತೇನೆ, ಬೇಡ ಎನ್ನಬೇಡಿರಿ ಎಂದು ಹೇಳಿದನು. ಇದನ್ನು ಕೇಳಿಸಿಕೊಂಡ ತಂದೆ, ಇಷ್ಟೊಂದು ಬಲವಂತ ಮಾಡುತ್ತಿದ್ದಾರಲ್ಲ ಎಂದು ಹೇಳಿಬಿಟ್ಟು ಏನು ಮಾಡ್ತಾರೆ, ಸರಿ ಎಂದು ಒಪ್ಪಿಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆಯಾ, ಶಾರ್ಟ್ ಮಾಡಿ ಹೇಳಬೇಕಾದ್ರೆ ಆ ಒಂದು ಹುಡುಗನು ಎಷ್ಟೊಂದು ಇಂಟ್ರೆಸ್ಟಾಗಿ ಓದಿಕೊಂಡು ಒಂದು ವೈದ್ಯನಾಗ್ತಾನೆ. ಒಂದು ವೈದ್ಯನಾಗಿ ಆ ಏನು ಮಾಡ್ತಾನೆ, ಉನ್ನತ ಸ್ಥಾನಕ್ಕೆ ಬರುವಂಥದ್ದನ್ನು ನಾವು ನೋಡುತ್ತೇವೆ. ಇಂಥ ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿ ಡಾಕ್ಟರ್ ಆಗಿ ಈ ಒಂದು ವ್ಯಕ್ತಿಗೆ ಏನು ಆ ಅನಾರೋಗ್ಯ ಬಂದಾಗ, ಅನಾರೋಗ್ಯ ಬಂದಂಥ ಸಂದರ್ಭದಲ್ಲಿ ಶ್ರೀಮಂತನಿಗೆ ಈ ವೈದ್ಯನೇ ಏನು ಮಾಡ್ತಾನೆ ಗೊತ್ತಾ, ಔಷಧಿಯನ್ನು ಕಂಡುಹಿಡಿದು ಪ್ರತ್ಯೇಕವಾಗಿ ಅಂದ I antibiotic ಅನ್ನುವಂಥದ್ದನ್ನು ನಾವು ನೋಡುತ್ತೇವೆ, ಕ್ಲೋರೋಫಾರ್ಮ್ ಅನ್ನುವಂಥದ್ದನ್ನು ಕಂಡು ಹಿಡಿದು ಏನು ಮಾಡ್ತಾನೆ, ಆತನಿಗೆ ಕೊಡ್ತಾನೆ. ಅಂದರೆ ತಾನು ಮಾಡಿದ ಉಪಕಾರವು ಮತ್ತೆ ಅವನಿಗೆ ಬಂದಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನಾವು ನೋಡುತ್ತೇವೆ ಆ ಮಗನು ಯಾವ ರೀತಿಯಾಗಿ ಒಂದು ಡಾಕ್ಟರ್ ಆದನೋ ಅದೇ ರೀತಿಯಲ್ಲಿ ಈ ಮಗನ ಜೀವಿತವು ಒಂದು ಆಶೀರ್ವಾದವಾಗಿ ಮಾರ್ಪಡಿತು. ತಂದೆ ಮಾಡಿದ ಉಪಕಾರಕ್ಕೆ ಆ ಶ್ರೀಮಂತ ವ್ಯಕ್ತಿ ಇವರ ಮಗನಿಗೆ ಉಪಕಾರ ಮಾಡಿದ. ಮಗನು ಒಬ್ಬ ವೈದ್ಯನಾಗಿ ಮತ್ತೆ ಇವನಿಗೆ ಮರುಕರಳಿಸಿ ಮತ್ತೆ ಇವನ ಜೀವವನ್ನು ಉಳಿಸಿದ. ನೋಡಿ, ನಾವು ಕೂಡ ಹಾಗೇನೆ ದೇವರ ಜೀವಿತ ದೇವರ ಮೇಲೆ ನಂಬಿಕೆ ಇಟ್ಟು ಕೆಲವು ಕಾರ್ಯಗಳನ್ನು ಮಾಡಿದಾಗ ನಮಗೆ ಬರಬೇಕಾದ ಪ್ರತಿಫಲವು ಬರದೇ ಹೋಗೋದಿಲ್ಲ. ಸದ್ಯಕ್ಕೆ ನಾವು ಒಂದು ವೇಳೆ ಆಶೀರ್ವಾದ ಹೊಂದದೇ ಹೋಗಬಹುದು, ಆದರೆ ಮುಂದಿನ ದಿನಗಳಲ್ಲಿ ನೀವು ನಂಬಿಕೆ ಇಟ್ಟಿರುವುದಕ್ಕಾಗಿ ನಿಮ್ಮ ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ. ನಿಮಗೆ ಬೇಕಾಗಿರುವಂಥ ಉತ್ತಮವಾದಂಥ ಆಶೀರ್ವಾದವನ್ನು ಆತನು ಕೊಟ್ಟೇ ಕೊಡುವಂಥವನಾಗಿದ್ದಾನೆ. ಇವತ್ತು ದೇವರು ಹೇಳ್ತಾ ಇದ್ದಾನೆ, ಹಣಕ್ಕಾಗಿ ನೀವು ಓಡ್ತಾ ಇದ್ದೀರಾ, ಹೆಸರಿಗಾಗಿ ನೀವು ಓಡ್ತಾ ಇದ್ದೀರಾ, ಲೋಕದ ಜನರಂತೆ ಓಡ್ತಾ ಇದ್ದೀರಾ, ಅದರಲ್ಲಿ ಪ್ರತ್ಯೇಕವಾಗಿ ಕ್ರೈಸ್ತರಿಗೆ ದೇವರ ವಾಕ್ಯ ಕೇಳ್ತಾ ಇದೆ. ಕ್ರೈಸ್ತರು ಕ್ರಿಸ್ತ ನಂಬಿಕೆ ಉಳ್ಳವರು ಎಂದು ಹೇಳಿಬಿಟ್ಟು ನಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಇಲ್ಲ, ನಮ್ಮ ಮನೆಯಲ್ಲಿ ಪ್ರಾರ್ಥನೆ ಇಲ್ಲ, ವಾಕ್ಯ ಧ್ಯಾನವಿಲ್ಲ, ಕ್ರಿಸ್ತ ನಂಬಿಕೆಯಲ್ಲಿ ನಡೆಯುತ್ತಿಲ್ಲ ಎಂದರೆ ನಾನು ನೀವು ತಪ್ಪಿತಸ್ಥರೇ. ಯಾಕೆಂದರೆ ಲೋಕವು ನಮ್ಮನ್ನು ಈಸಿಯಾಗಿ ಬೀಳಿಸಿಬಿಡುತ್ತದೆ. ಒಂದು ಗಮನಿಸಿದ ಕಥೆಯಿಂದ ನಾನು ಹೇಳಿದ್ದು, ನೀವು ನಾನು ನಂಬಿಗಸ್ತರಾಗಿದ್ದರೆ, ನಂಬಿಕೆಯಲ್ಲಿ ದೃಢವಾಗಿದ್ದರೆ ದೇವರ ಮೇಲೆ ಕೆತ್ತುತ್ತಾನೆ, ಚಿಂತೆ ಮಾಡಬೇಡ್ರಿ. ಆದರೆ ಲೋಕದ ಜನರಂತೆ ನಾವಿರಬಾರದು, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು. ದೇವರ ವಾಕ್ಯ ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಕಡೆಯ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕ್ರಿಸ್ತ ನಂಬಿಕೆಯಲ್ಲಿ ಇರಬೇಕಾದರೆ ನಾವು ನಮ್ಮ ಮೇಲೆ ಆಶ್ರಯಿಸುವುದಲ್ಲ, ಕರ್ತನನ್ನು ಆತನ ಅತ್ಯಧಿಕವಾದಂಥ ಶಕ್ತಿಯನ್ನು ಆಶ್ರಯಿಸಿಕೊಳ್ಳಬೇಕು. ನಮ್ಮ ಕೈಯಲ್ಲಿ ಆಗಲ್ಲ. ಪಾಪವನ್ನು ವಿರೋಧಿಸುವುದು, ದುಷ್ಟನನ್ನು ಎದುರಿಸುವುದು ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನಾವೇನು ಮಾಡಬೇಕು? ಪ್ರತಿದಿನ ಕರ್ತನ ಸಹಾಯವನ್ನು ಕೇಳಬೇಕು. ಕರ್ತನೇ, ನಾನು ಪ್ರಯಾಣ ಮಾಡುತ್ತಿದ್ದೇನೆ, ನಾನು ಎಕ್ಸಾಮ್ಗೆ ಹೋಗ್ತಾ ಇದ್ದೇನೆ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೇನೆ, ಕೆಲಸಕ್ಕೆ ಹೋಗ್ತಾ ಇದ್ದೇನೆ, ನನಗೆ ಇಂಥ ಕಡೆ ಹೋಗ್ತಾ ಇದ್ದೇನೆ, ಯಾವ ಪಾಪವು, ಯಾವ ಕೆಟ್ಟತನವು, ಯಾವ ದುಷ್ಟರ ಕಣ್ಣು, ಯಾವ ಸೈತಾನನ ಕಣ್ಣು ನನ್ನ ಮೇಲೆ ಬೀಳಬಾರ್ದಂತ ದೇವರ ಹತ್ರ ಕೇಳಿಕೊಳ್ಳಬೇಕು. ಅದಕ್ಕೆ ಪೌಲನು ಗಲಾತ್ಯದವರಿಗೆ ಬರೆಯುತ್ತಾ ಐದನೆಯ ಅಧ್ಯಾಯ ಒಂದನೇ ವಚನದಲ್ಲಿ, ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ. ನಾವು ಕೆಲವು ಸಾರಿ ಸ್ಟ್ರಾಂಗಾಗಿ ಬೆಳೆದಿರ್ತೇವೆ, ಆನಂತರ ಮಾಡುವ ಸ್ನೇಹ, ಹೋಗುವಂಥ ಕೆಲಸ, ಜೀವಿಸುವಂಥ ಜೀವನ ದೇವರಿಗೆ ಅವಮಾನವನ್ನು, ದೇವರನ್ನು ಬಿಟ್ಟು ಬಿಡುವಂಥ ರೀತಿಯಲ್ಲಿ ಮಾಡುತ್ತದೆ. ಆದುದರಿಂದ ನಾವು ಎಚ್ಚರವಾಗಿರಬೇಕು. ಕ್ರಿಸ್ತ ನಂಬಿಕೆ ಬಹಳ ಮುಖ್ಯ. ಕೆಲಸದ ಜಾಗದಲ್ಲಿ ಎಷ್ಟೋ ಅನ್ಯರಿರುತ್ತಾರೆ, ಅನೇಕ ಆಲೋಚನೆಗಳಲ್ಲಿರುತ್ತಾರೆ, ಅನೇಕ ಕಾರ್ಯಗಳನ್ನು ಹೇಳುತ್ತಿರುತ್ತಾರೆ. ನಾವಾದರೂ ಅವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಕೆಲವು ವಿಶ್ವಾಸಿಗಳ ಅಂದರೆ ಕೆಲವು ಆಚೆಯ ವ್ಯಕ್ತಿಗಳನ್ನು ನೋಡಿರಿ, ಎಷ್ಟು ಭಕ್ತಿಯಿಂದಿರುತ್ತಾರೆ, ಅದು ನಿಜವೋ ಸುಳ್ಳೋ. ಕೆಲವರಾದರೆ ದಿನಕ್ಕೆ ಐದಾವರ್ತಿ ಪ್ರಾರ್ಥನೆ ಮಾಡುತ್ತಾರೆ. ಅಂದರೆ ಮುಸ್ಲಿಂ ಸಹೋದರ ನೋಡುವಾಗ ಐದಾವರ್ತಿ ಪ್ರಾರ್ಥಿಸ್ತಾರೆ. ಕೆಲವು ಹಿಂದೂ ಸಹೋದರಿ ಸಹೋದರರು ನೋಡುವಾಗ ದೇವರ ಮುಂದೆ ಬರುವಾಗ ಅಷ್ಟೊಂದು ಭಕ್ತಿಯಿಂದ, ಅಷ್ಟೊಂದು ನಂಬಿಕೆಯಿಂದ ಬರುತ್ತಾರೆ. ಹಾಗಾದರೆ ಕ್ರಿಸ್ತನಲ್ಲಿರುವಂಥ ನಾವು, ನಮ್ಮ ನಂಬಿಕೆ ಎಷ್ಟು ದೃಢವಾಗಿದೆ? ದಾನಿಯೇಲನು ಅವನ ನಂಬಿಕೆಗೆ ವಿರೋಧವಾಗಿ ಜನರು ಸಿಂಹದ ಗವಿಗೆ ಹಾಕುವಂಥ ಪನಿಷ್ಮೆಂಟನ್ನು ತಂದರೂ ಕೂಡ, ರಾಜನ ಶಾಸನವಾಗಿದ್ದರೂ ಕೂಡ ತಾನು ಪ್ರಾರ್ಥಿಸುವುದನ್ನು ನಿಲ್ಲಿಸಲಿಲ್ಲ. ಯೋಬನು ತನ್ನ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡರೂ ಕೂಡ ದೃಢವಾಗಿದ್ದನೇ ಹೊರತು, ಸದೃಢವಾಗಿದ್ದನೇ ಹೊರತು ಬಿದ್ದು ಹೋಗಲಿಲ್ಲ. ಇವತ್ತು ನಿಮ್ಮ ನಂಬಿಕೆ, ನನ್ನ ನಂಬಿಕೆ ಹೇಗಿದೆ? ಇನ್ನು ಬೆಳೀತಾನೇ ಇಲ್ವಾ? ಇನ್ನೂ ಹಾಗೇ ಇದ್ದೀವಾ? ಕಷ್ಟ ಬಂದ ತಕ್ಷಣ, ರೋಗ ಬಂದ ತಕ್ಷಣ, ಸಮಸ್ಯೆ ಬಂದ ತಕ್ಷಣ ಬಿದ್ದು ಹೋಗ್ತಾ ಇದ್ದೀವ? ರೋ ಅನಾರೋಗ್ಯ ಇದ್ದರೆ ಏನು, ಹಣ ಇಲ್ಲದಿದ್ದರೆ ಏನು, ಸಾಲ ಇದ್ದರೆ ಏನು, ಸಮಸ್ಯೆ ಇದ್ದರೆ ಏನು, ಕುಟುಂಬದಲ್ಲಿ ತೊಂದರೆ ಇದ್ದರೆ ಏನು, ಎಂಥ ಪರಿಸ್ಥಿತಿಯಲ್ಲಿ ಕೂಡ ನೀವು ನಾನು ಹೇಳಬೇಕು, ನನಗೇನಾದರೆ ಏನು, ಎಲ್ಲವೂ ಹೋದರೆ ಹೋಗಲಿ, ನಾನು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿದ್ದೇನೆಂದು ಹೇಳಬೇಕು. ಮೊದಲ ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹೌದು, ನೀವು ನಾನು ಸ್ವಸ್ಥಚಿತ್ತರಾಗಿರಬೇಕು, ಎಚ್ಚರವಾಗಿರಬೇಕು. ನಮ್ಮ ವಿರೋಧಿಯಾದವನು ಸುತ್ತಾಡ್ತಾ ಇರ್ತಾನೆ, ಅವನು ಬರ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ, ಎಲ್ಲಿ ಯಾರು ಸಿಗ್ತಾರ, ಬೀಳಿಸೋಣ, ಪಾಪಕ್ಕೆ ಬೀಳಿಸೋಣ, ಕೆಟ್ಟತನಕ್ಕೆ ಬೀಳಿಸೋಣ, ಇವನ್ನ ಅವಮಾನಪಡಿಸೋಣ, ನೋವು ಪಡಿಸೋಣ ಎಂದು. ಯೇಸುವಿನ ಜನರೇ, ಕ್ರಿಸ್ತ ನಂಬಿಕೆಯುಳ್ಳವರೇ, ದೃಢವಾಗಿದ್ದೀರಾ, ಎಚ್ಚರವಾಗಿದ್ದೀರಾ? ಮಂಕಾಗಿ ದುಷ್ಟನ ರೀತಿಯಲ್ಲಿ, ಲೋಕದ ರೀತಿಯಲ್ಲಿ ಹೋಗುತ್ತಾ ಇದ್ದೇವಾ? ಕರ್ತನಿಗಾಗಿ ಸಮಯ ಕೊಡ್ತೀರಾ? ಅದಕ್ಕೆ ಎಫೆಸ ಆರು ಹದಿಮೂರರಲ್ಲಿ ನೀವೇನು ಮಾಡಬೇಕು? ಈ ವೈರಿಯನ್ನು ಎದುರಿಸಲಿಕ್ಕೆ ಬೇಕಾಗಿರುವಂಥ ದೇವರು ದಯಪಾಲಿಸುವಂಥ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ಹಾಗಾದರೆ ಕರ್ತನಿಗೆ ಕೇಳಬೇಕಪ್ಪ, ನಾನು ಅಬಲೆ, ನಾನು ಅಶಕ್ತನು, ನಿನ್ನ ಸಹಾಯ ಬೇಕು, ಸರ್ವಾಯುಧಗಳನ್ನು ನನಗೆ ಕೊಡಪ್ಪ, ವಾಕ್ಯವೆಂಬ ಶಕ್ತಿಯನ್ನು ಕೊಡು, ಪ್ರಾರ್ಥನೆಯ ಬಲವನ್ನು ಕೊಡು, ನಿನ್ನ ಪ್ರಸನ್ನತೆಯನ್ನು ತುಂಬಿಸು, ನೀನು ನನ್ನ ಸಂಗಡ ಇರು ಎಂದು ಪ್ರಾರ್ಥಿಸುವುದಾದರೆ ನಂಬಿಕೆ ಇರುವವರು ಮಾತ್ರ ಕಾರ್ಯ ಮಾಡುತ್ತಾರೆ. ಆದರೆ ದೃಢತೆ ಇಲ್ಲದೆ ಇರುವಂಥವರು, ಅಯ್ಯೋ ನನ್ನ ಕರ್ಮ, ಅಯ್ಯೋ ನನ್ನ ಕಷ್ಟ, ನನಗೆ ಹಿಂಗಾಗೋಯ್ತು, ದೇವರೆಲ್ಲಿದ್ದಾನೆ ಎಂದು ದೇವರನ್ನು ದೂಷಣೆ ಮಾಡ್ತಾರೆ. ನಿಮ್ಮಲ್ಲಿ ಯಾರಾದರೂ ಆ ಥರ ಇದ್ದೀರಾ? ರೋಗವೇ ಇದ್ದರು, ಕಷ್ಟವೇ ಇದ್ದರು, ಸಾಲವೇ ಇದ್ದರು, ಸಮಸ್ಯೆಯೇ ಇದ್ದರು, ನೀವು ನಾನು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಕರ್ತನು ನಿಮಗೆ ಸಹಾಯ ಮಾಡಲಿ. ಅಪ್ಪ, ಹೌದು, ರೋಗದಲ್ಲೇ ಇರಬೇಕು ಅಂತಲ್ಲ, ಸಾಲದಲ್ಲೇ ಇರಬೇಕಂತಲ್ಲ, ಕಷ್ಟದಲ್ಲೇ ಇರಬೇಕಂತಲ್ಲ, ಅಂಥ ಸ್ಥಿತಿಯಲ್ಲಿ ನಾವು ಬಿದ್ದಾಗಲೂ ಕೂಡ ಅಂಥ ಪರಿಸ್ಥಿತಿಗಳಲ್ಲಿ ನಾವು ಇದ್ದಾಗಲೂ ಕೂಡ ಯೋಬನಂತೆ ನನ್ನ ಕರ್ತನ ನಾಮಕ್ಕೆ ಮಹಿಮೆ ಆಗಲಿ, ಆತನೇ ಕೊಟ್ಟನು, ಆತನೇ ತೆಗೆದುಕೊಂಡನು. ದಾನಿಯೇಲನು ಭಯಪಡಲಿಲ್ಲ, ಶದ್ರಕ್ ಮೇಷಕರು ಬಿದ್ದ ಭಯಪಡಲಿಲ್ಲ. ಯಾವ ವಿಶ್ವಾಸಿ ದೃಢವಾಗಿರುತ್ತಾನೋ ಅದು ಸಿಂಹದ ಬೋನಿಗೆ ಹೋಗಲಿಕ್ಕೂ, ಬೆಂಕಿಗೆ ಹೋಗಲಿಕ್ಕೂ, ಶತ್ರುವಿನ ಮಧ್ಯದಲ್ಲಿ ಹೋಗಲಿಕ್ಕೂ, ಸಮಸ್ಯೆಗಳ ಮಧ್ಯದಲ್ಲಿ ಹೋಗುವುದಕ್ಕೂ, ಏನೇ ನಡೆದರೂ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಹಿಂತಿರುಗುವುದಿಲ್ಲಪ್ಪ. ಇವತ್ತು ಇವರಾಗಲಿ, ಇವರ ಮಕ್ಕಳಾಗಲಿ, ಇವರ ಮನೆಯವರಾಗಲಿ, ನಮ್ಮ ಸಭೆಗಳಲ್ಲಿರುವ ವಿಶ್ವಾಸಿಗಳಾಗಲಿ, ಕಷ್ಟ ಬಂದಿದೆ ಎಂದ ತಕ್ಷಣ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಬೆನ್ನು ತೋರಿಸದೆ, ಸಮಸ್ಯೆಗಳ ಬಂದಾಗ, ಆಕರ್ಷಣೆಗಳು ಬಂದಾಗ, ದುಷ್ಟನಾದ ವೈರಿಯಾದ ಸೈತಾನನು ನಮ್ಮನ್ನು ಶೋಧಿಸಿದಾಗ ಅದಕ್ಕೆ ನಾವು ಒಳಗಾಗಿ ವಿಶ್ವಾಸವನ್ನು ಬಿಟ್ಟು ಬಿಡದೆ, ಅಯ್ಯೋ ದೇವರು ಮಾಡ್ತಾನೋ ಇಲ್ವೋ, ಕೊಡ್ತಾನೋ ಇಲ್ವೋ, ನಡೆಯುತ್ತೇ ಇಲ್ವೋ ಎಂದು ಅಪನಂಬಿಕೆ ಹೊಂದುವುದಕ್ಕಿಂತ ಬದಲಾಗಿ ಅಪ ಎಚ್ಚರವಾಗಿರುವಂತೆಯೂ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರುವಂತೆಯೂ ಕರ್ತನೇ ನಮಗೆ ಸಹಾಯ ಮಾಡಿಕೊಡ್ರಿ. ಖಂಡಿತವಾಗಿ ಸೈತಾನನು ಅನೇಕ ವಿಧವಾಗಿ ಶೋಧಿಸುವಾಗ ಜಯವು ನೀವು ಕೊಡ್ತೀರಪ್ಪ. ಸಿಂಹಗಳ ಮಧ್ಯದಲ್ಲಿ ನೀವಿರ್ತೀರ, ಸಮುದ್ರದ ಮಧ್ಯದಲ್ಲಿ ನೀವಿರ್ತೀರ, ಬೆಂಕಿಯಲ್ಲಿ ನೀವಿರ್ತೀರ, ಎಲ್ಲವೂ ಕಳ್ಕೊಂಡಾಗಲೂ ನೀವು ನಮ್ಮ ಜೊತೆಯಲ್ಲಿರ್ತೀರ. ಜಯವನ್ನು ಬಿಡುಗಡೆಯನ್ನು ಕೊಡುತ್ತೀರಿ. ನಿಮಗೆ ಸ್ತೋತ್ರ. ಈ ಪ್ರೀತಿಯ ದೇವ ಮಕ್ಕಳನ್ನು ಅನುಗ್ರಹಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವ ಜನವೇ, shalom, praise the Lord Jesus.